ಆತ್ಮೀಯ ಮಡಿವಾಳ ಮಂಚನಹಳ್ಳಿ ಗ್ರಾಮಸ್ಥರೇ ಹಾಗೂ ತುಳಜನಹಳ್ಳಿ ಗ್ರಾಮಸ್ಥರೇ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಂಚನಹಳ್ಳಿ ಮುರುಗಣ್ಣವರೇ, ಈ ಭಾಗದ ಕೌನ್ಸಿಲರ್ ಆಗಿರುವಂತಹ ಮಂಜುಳಾ ಮುನ್ರಾಜ್ ಅವರು ಸಹ ಇದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದಂಥ ಪಾಟೀಲ್ ಅವರು ಇದ್ದಾರೆ. ಅದೇ ರೀತಿ ಈ ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯತಿಯ ಕೌನ್ಸಿಲರ್ ಆದಂತಹ ತೌಸೀಫ್ರವರಿದ್ದಾರೆ. ಆಮೇಲೆ ಇನ್ನು ಮತ್ತೊಬ್ಬ ನಾಮಿನಿ ಕೌನ್ಸಿಲರ್ ಆದಂತಹ ಸನಾವಲ್ಲ ಸರ್ ಇದ್ದಾರೆ. ಇನ್ನು ಗ್ರಾಮದ ಆಮೇಲೆ ಪುರಳ್ಳಿ ಪೆರ್ಜನಹಳ್ಳಿ ವಾರ್ಡ್ನ ಕೌನ್ಸಿಲರ್ ಆದಂಥ ಗಂಗಣ್ಣವ್ರು ಬಂದವ್ರೆ ಹಾಗೂ ಈ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಇಲ್ಲಿ ಸೇರಿದ್ದೀರಿ. ಇಲ್ಲಿ ಸೇರಿರುವ ಉದ್ದೇಶ ಏನಂದರೆ, ಶಾಸಕರು ಚುನಾವಣೆ ಬರೋಕ್ಕೆ ಮುಂಚೆ, ಇಲ್ಲಿ ಕೌನ್ಸಿಲರ್ ಚುನಾವಣೆ ಬರೋಕ್ಕೆ ಮುಂಚೆ ಇದೇ ರೋಡ್ದು ಗುದ್ಲಿ ಪೂಜೆ ಮಾಡಿದ್ವಿ. ಗುದ್ಲಿ ಪೂಜೆ ತದನಂತರ ಚುನಾವಣೆ ಬಂತು. ಚುನಾವಣೆಯಿಂದಲೇ ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆಯಿತು. ಏನು ಈ ರಸ್ತೆ ಶಾಸಕರದು ಆಸೆ ಏನಂದರೆ ಒಳ್ಳೆ ಇದು ಮಜಬೂತವಾಗಿ ಗಟ್ಟಿಯಾಗಿ ಒಳ್ಳೆ ಕ್ವಾಲಿಟಿಯಾಗಿ ರಸ್ತೆ ಮಾಡಬೇಕಂತ ಶಾಸಕರ ಆಶಯ ಆಗಿತ್ತು. ಆಮೇಲೆ ಶಾಸಕರ ಆಶಯ ಆಗಿತ್ತು. ಅದನ್ನ ಅವರು ಈ ಮಳೆಗಾಲದ ಸಂದರ್ಭ ಮಳೆಗಾಲದ ಸಂದರ್ಭದಲ್ಲಿ ಈ ರಸ್ತೆಗಳ ಡಾಂಬರೀಕರಣ ಮಾಡುವಂಥ ಕೆಲಸ ಸ್ಟಾರ್ಟ್ ಮಾಡಿದವಾಗ ಈ ಮಳೆ ಬಿದ್ದು ಒಂದು ತ್ಯಾವಗಿವಾದರೆ ಡಾಂಬರ್ ಕಿತ್ತು ಬರ್ತದೆ, ಕಿತ್ತು ಬರ್ತದೆ. ಆಮೇಲೆ ಅದನ್ನೇ ಆ ಟೈಮಲ್ಲಿ ಏನಾದರೂ ಸ್ಪೀಡಾಗಿ ಕೆಲಸ ಮಾಡಿಬಿಟ್ಟು ಕಿತ್ತು ಬಂದರೆ ಆಮೇಲೆ ನಮ್ಮ ಅಣ್ತವ್ರು ಮೀಡಿಯಾಗ್ಲವ್ರು ಬರೋದು, ತಿರ್ಗಿ ಯಾರೋ ನಮ್ಮ ಅಣ್ತಮ್ಮ ಸೇರ್ಕೊಂಡು ಸರಿಯಾಗಿ ಕ್ವಾಲಿಟಿ ಮಾಡಿಲ್ಲ, ಸರಿ ಕಿತ್ತೋಗ್ತಾದಿ, 3 ಕೋಟಿ ರೂಪಾಯಿ ದುಡ್ಡಿದು ಸಾರ್ವಜನಿಕರ ದುಡ್ಡು ಅಂತ ಕೂಡ ಸುಳ್ಳು ಸುಳ್ದಾಗಿ ಆರೋಪಗಳು ಮಾಡೋಂಥ ಸಮಯ ಕೂಡ ಬರ್ತದೆ. ಅದರಿಂದ ನಾವೆಲ್ಲರೂ ಶಾಸಕರ ಗಮನಕ್ಕೆ ತಂದು ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ ಅದೇ ಅದೆಲ್ಲ ಮುಗಿಲಿ, ಆಮೇಲೆ ಕೆಲಸ ಏನು ಪ್ರಾರಂಭ ಮಾಡಬೇಕು, ಮಳೆ ಮುಗಿದ ಮೇಲೆ ನೀವು ಕೆಲಸ ಪ್ರಾರಂಭ ಮಾಡಬೇಕು. ಯಾಕಂದ್ರೆ ರೋಡು ಭಾಳ ಗಟ್ಟಿಯಾಗಿರ್ಬೇಕು ಈ ಭಾಗದ ರೋಡು ಅನ್ನೋ ವಿಚಾರವಾಗಿ ಕಾಂಟ್ರಾಕ್ಟಿಗೆಲ್ಲ ಅವ್ರ ಗಮನಕ್ಕೆ ತಂದು ಆಯಿತು, ಮಳೆ ನಿಂತ ಮೇಲೇ ನೀವು ಕೆಲಸ ಮಾಡ್ಬೇಕಂತೇಳಿ ಅವರು ಒಪ್ಕೊಂಡಿದ್ರು. ಈಗೇನು ಮಳೆ ಗೊತ್ತಿದೆ ನಿಮಗೆ, ಜಡಿ ಮಳೆಗಳು ಯಾವ ಸುಮಾರು ವರ್ಷಗಳದ ಇರಿಲ್ಲ ಮಳೆ, ಅಷ್ಟು ಮಳೆ ಹೊಡೆದಿದ್ದು ಈ ಬಾರಿ ನಮಗೆ ರೈತರಿಗೆ ಕೂಡ ಅನುಕೂಲ ಆಯಿತು. ಆಮೇಲೆ ಆ ಸಂದರ್ಭದಲ್ಲಿ ಈ ರಸ್ತೆನಲ್ಲಿ ನೋಡ್ರಿ ಸರ್, ರೈತರು ಬೆಳೆಗಳಿಟ್ಟಿದ್ದಾರೆ. ನಾವೇನಾದರೂ ರೋಡನ್ನು ಪ್ರಾರಂಭ ಮಾಡಿಬಿಟ್ಟು ತಕ್ಷಣಕ್ಕೆ ಮುಗಿಸಿಲ್ಲ ಅಂತಂದರೆ ಈ ರೋಡ್ದ ಧೂಳೆಲ್ಲ ಹೋಗಿ ರೈತರ ಬೆಳೆಗಳ ಮೇಲೆ ಕುತ್ಕೊಳ್ತದೆ. ರೇಷ್ಮೆದಿರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಈ ಕಡೆ ಎಲ್ಲ ಹೂ ತೋಟಗಳು, ಜೋಳದ ತೋಟಗಳಿದೆ. ಇದು ಕೂಡ ರೈತರಿಗೆ ಸಮಸ್ಯೆ ಆಗ್ತದೆ. ಆಗ ಅವ್ರು ಕೂಡ ತಪ್ಪಾಗಿ ತಿಳ್ಕೊಂತಾರೆ, ಯಾರೋ ಬಂದ್ರಪ್ಪ ರೋಡ್ ಕೆಲಸ ಹಿಡಿದ್ರು ನಮಗೆಲ್ಲ ಬೆಳೆಗಳು ನಷ್ಟ ಆಯಿತು, ರೈತರಿಗೆ ನಷ್ಟ ಆಯಿತು ಅದನ್ನೆಲ್ಲ ಮನ್ಗಂಡ್ಬೇಕಲ್ಲ, ಸಾರ್ವಜನಿಕರು ತಿಳ್ಕೋಬೇಕು, ಮೀಡಿಯಾವರು ತಿಳ್ಕೋಬೇಕು, ಶಾಸಕರಿಗೂ ಅದು ಅರ್ಥ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಇದನ್ನ ಸ್ವಲ್ಪ ಲೇಟಾಗಿ ಮಳೆಗಾಲ ನಿಂತ ಮೇಲೆ ಅರ್ಜೆಂಟಾಗಿ ಕೆಲಸ ಮಾಡಬೇಕು. ಮಳೆಗಾಲದಲ್ಲಿ ಅರ್ಜೆಂಟಾಗಿ ಕೆಲಸ ಮಾಡಿದ್ರೆ ರೋಡ್ ಕಿತ್ತು ಬರ್ತದೆ. ಲೇಟಾಗಿ ಕೆಲಸ ಮಾಡಿದ್ರೆ ರೈತರಿಗೆ ತೊಂದರೆ ಆಗ್ತದೆ. ಧೂಳದ ಬೆಳೆಗಳ ಮೇಲೆ ಕೂತು, ಧೂಳು ಮೇಲೆ ಕೂತು ರೈತರಿಗೆ ನಷ್ಟ ಆಗ್ತದೆ. ಅದನ್ನೆಲ್ಲ ಮನಗಂಡು ಶಾಸಕರು ಮಳೆ ನಿಂತ ಮೇಲೆ ಮಾಡೋಣ ಅಂತೇಳಿ ಆ ಕಾಂಟ್ರಾಕ್ಟ್ದಾರ್ ಕೇಳಿದರೆ ಇವತ್ತಿನಿಂದ, ಆಮೇಲೆ ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಅವ್ರು ಹೇಳಿದ್ರು. ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ನಿಮ್ಮ ಗಮನಕ್ಕೆ ತರ ಇವತ್ತು ಎಲ್ಲರನ್ನೂ ಇಲ್ಲಿ ಕರೆಸಿ ಮಾತಾಡೋ ಉದ್ದೇಶ ಏನಂದರೆ, ಕೆಲವು ದಿನಗಳ ಹಿಂದೆ ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ರಸ್ತೆದ ಕೆಲವರು ಬಂದು ಆರೋಪ ಮಾಡಿದ್ರು, ಗುದ್ಲಿ ಪೂಜೆ ಮಾಡಿಬಿಟ್ಟು ಹೋದ್ರು, ಸುಳ್ಳು ಸುಳ್ಳುದ ಮಾಡಿದ್ರು, ರೋಡ್ ಕೆಲಸ ಮಾಡಿಲ್ಲ ಅಂತೇಳಿ. ಇದು ಉದ್ದೇಶ ಇಷ್ಟೇ. ಏನು ಮಳೆಗಾಲದಲ್ಲಿ ಮಾಡೋದು ಬೇಡ, ಚೆನ್ನಾಗಿ ಮಾಡಬೇಕು, ಅದು ಕಿತ್ತು ಬರ್ತದ, ರೈತರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಲೇಟ್ ಮಾಡಿದ್ದೆ ವಿನಃ ಗುದ್ಲಿ ಪೂಜೆ ಮಾಡಿಬಿಟ್ಟು ಹೋದ್ರು ಕೆಲಸ ಮಾಡಿಲ್ಲ ಅನ್ನೋ ತಪ್ಪು ಸಂದೇಶ ಬೇಡ ಜನಕ್ಕೆ. ಉದ್ದೇಶ ಇಷ್ಟೇ, ಕೆಲಸ ಸ್ಟಾರ್ಟ್ ಆದಮೇಲೆ ಭಾಳ ತುರ್ತಾಗಿ ಯಾರಿಗೂ ತೊಂದರೆ ಆಗದಂತೆ ಕೆಲಸ ಮಾಡಿಕೊಡ್ಬೇಕು, ಲೇಟ್ ಆಗಬಾರ್ದು ಅನ್ನೋ ಕಾರಣದಿಂದ. ಆಮೇಲೆ ಡಾಂಬರೀಕರಣ ಮಾಡುವಾಗ ಯಾವುದೇ ಕಾರಣಕ್ಕೂ ಮಳೆ ಬಿದ್ದು ಕಿತ್ತೋಗ್ಬಾರ್ದು ಅನ್ನೋ, ಎದ್ದೋಗ್ಬಾರ್ದು ಅಂತೇಳಿ. ಆಮೇಲೆ ನೀವೇ ಕೂಡ ಮೊನ್ನೆ ಕುರ್ಗಲ್ಲಲ್ಲಿ ಮಳೆಗಾಲದಲ್ಲಿ ಕುರ್ಗಲ್ ಗ್ರಾಮದಲ್ಲಿ ಹಾಕ್ದವಾಗ ನೀವೇ ಮೀಡಿಯಾವರು ಹೋಗಿ ತೋರಿಸಿದ್ದೀರಿ, ನೋಡಿ ಹಿಂಗೆ ಬರ್ತಾ ಇದೆ ಬರ್ತಾ ಇದೆ ಅಂತೇಳಿ. ಮಳೆಗಾಲದಲ್ಲಿ ನಾನ್ ಕಾಂಟ್ರಾಕ್ಟ್ ಆಗಿ ಕೆಲಸ ಮಾಡಿದ್ರು ಅದೇ ಆಗ್ತದ, ನೀವು ಕಾಂಟ್ರಾಕ್ಟ್ ಕೆಲಸ ತಗೊಂಡು ಮಾಡಿದ್ರು ಅದೇ ಆಗ್ತದೆ. ಆದ್ರಿಂದ ಇದು ಏನು ಮೊನ್ನೆ ಗುದ್ಲಿ ಪೂಜೆಗಳು ಮಾಡೋರು ಈ ಎಲ್ಲ ರಸ್ತೆಗಳು ಇಲ್ಲಿಂದ ಆಚೆ ಪ್ರಾರಂಭ ಆಗ್ತವೆ. ಆಮೇಲೆ ಎಲ್ಲ ಕೆಲಸಗಳು ಸುಸಜ್ಜಿತವಾಗಿ ಒಳ್ಳೆ ಸಾರ್ವಜನಿಕರಿಗೆ ಒಳ್ಳೆ ಸುಸಜ್ಜಿತವಾದ ರಸ್ತೆಗಳನ್ನ ಅನುವು ಮಾಡಿ ಕೆಲಸ ಮಾಡಿಕೊಡ್ತಾರೆ ಶಾಸಕರ ಸಮ್ಮುಖದಲ್ಲಿ. ಎಲ್ರಿಗೂ ವಂದನೆಗಳು. ಈಗ ತೋಗಲಘಟ್ಟ ರೋಡ್ ಕೆಲಸ ಏನು ಮುಗಿಯ ಹಂತಕ್ಕೆ ಬಂದಿದೆ. ಏನು ಅದು ಪುರಳ್ಳಿ ಗ್ರಾಮದಿಂದ ತೋಗಲಘಟ್ಟವರೆಗೂ ಅದು ಕೆಲಸ ಮಾಡೋದಕ್ಕೆ ಕಾರಣ ಏನಂದ್ರೆ ಅದು ಕಾಂಕ್ರೀಟ್ನ CC ರಸ್ತೆ, ಮಳೆ ಬಿದ್ದರೂ ಸಹ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದರಿಂದ ಅದು CC road ಆಗಿರೋದ್ರಿಂದ ನೀರು ಬಹಳ ಅವಶ್ಯಕತೆ ಯಾವ್ದಕ್ಕ ಸಿಮೆಂಟ್ ರಸ್ತೆಕ. ಅದಕ್ಕೆ ಮಳೆಗಾಲದಲ್ಲೇ ಮಾಡ್ಲಿ ಅಂತೇಳಿ ಅದು ನೋಡಿ ಮಳೆಗಾಲ ಆದ್ರೂ ರಸ್ತೆ ಮಾಡಿಸಿದ್ವಿ. ಯಾಕೆ ಮಾಡಿಲ್ಲ? ಇದು ಗುದ್ಲಿ ಪೂಜೆ ಮಾಡಿದವಾಗ ಅದು ಗುದ್ಲಿ ಪೂಜೆ ಮಾಡಿದ್ದು, ಅವತ್ತೇ ಅದು ಕೂಡ ಗುದ್ಲಿ ಪೂಜೆ ಮಾಡಿದ್ದೀವಿ. ಆದ್ರೆ ಅದು ಕಾಂಕ್ರೀಟ್ ಸಿಮೆಂಟ್ ರಸ್ತೆ ಆಗಿರೋದ್ರಿಂದ ಮಳೆ ಬಿದ್ರೂ ಪರವಾಗಿಲ್ಲ, ಅದು ನೀರು ಕಾಂಕ್ರೀಟ್ ರಸ್ತೆಗೆ ನೀರು ಬಹಳ ಅತ್ಯವಶ್ಯಕತೆ ಅಲ್ಲ, ಅದಕ್ಕೆ ಮಳೆಗಾಲ ಆದ್ರೂ ಚಿಂತೆ ಇಲ್ಲ, ಅದು ನೀರು ಕ್ಯೂರಿಂಗ್ ಆಗಿ ಬಹಳ ಗಟ್ಟಿ ಬರ್ತದೆ ಅಂತೇಳಿ ನಾವು ತೋಗ್ಲಘಟ್ಟ ರಸ್ತೆನ CC road ಆಗಿರೋದ್ರಿಂದ ಮಳೆಗಾಲ ಆದ್ರೂ ಅದು ಕೆಲಸ ಮಾಡಿದ್ರು. ಮಳೆಗಾಲದಲ್ಲಿ ಇದು ಡಾಂಬರೀಕರಣ ಮಾಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಈಗ ಪ್ರಾರಂಭ ಆಗಿರೋದು. ಟೆಂಡರ್ ಆಗಿದೆ, ಇವ್ರು 2-3 ರೋಡ್ ಟೆಂಡರ್ ಆಗಿರೋದು. ಈಗ ಇವರು ಪ್ರಾರಂಭ ಇಲ್ಲಿಂದ ಮಾಡ್ಯವ್ರು, ಇಲ್ಲಿಂದ ಈ ಕಡೆ ಹೋಗಲ್ಲ, ಇದು ಬಾರ್ಡರ್ ಇದು, ಇಲ್ಲಿಂದ ಈ ಕಡೆ ಹೋಗಲ್ಲ, ಇಲ್ಲಿಂದ ಈ ಕಡೆ ಬರ್ತಾರೆ. ಈ ರೋಡ್ ಆದ್ಮೇಲೆ ನೆಕ್ಸ್ಟ್ ಪೆರ್ಜನಹಳ್ಳಿ ಮಾಡ್ತಾರೆ, ಕಲ್ಮಂಜಲಿದು ಮಾಡ್ತಾರೆ.